ನಮ್ಮಪ್ಪ ಎಷ್ಟು ತಗೊಂಡ್ಬರ್ತಾ ಇದ್ರು ಗೊತ್ತ? ಸ್ಯಾರಿ ಬೇಬಿ ಕರಿಯಲ್ಲೇ ನಾವು ಪಟಾಕಿ ತಗೊಂತಾ ಇದೀವಿ.
ಸತ್ಯ.
ಒನ್ ಟನ್ಗೆ ಫಿಫ್ಟಿ ಫೈವ್ ತೌಸಂಡು. ಅಮ್ಮುಕುಟಿಗೆ ಮತ್ತೆ ಅಚ್ಚಾಗೆ ಸರ್ಪ್ರೈಸ್ ಕೊಡೋಣ ಅಂತ. ಅಮ್ಮುಕುಟಿ ಅಳ್ತಾ ಇದಾರೆ guys. I am very grateful. ತುಂಬಾ ಇರಿಟೇಟ್.
ಹಲೋ ಎಲ್ಲರಿಗೂ ನಮಸ್ಕಾರ. Welcome to Keerthana Rajeshwari channel. So let's get into the video.
ನಾನು ರೆಡಿ ಆಗ್ತಿರಾಗ ದೇವೇ ಒಂದು ಆರ್ಡರ್ ಬಂತು. So
What what vlog is this?
Maybe when I'm talking, why you want to interrupt?
ಇಲ್ಲ, ಹೇಳಿ, ಏನೇ Vlog ಇದು?
That today's vlog, I'll tell you.
Today ವ್ಲಾಗಾ?
ಹಾಂ ಹಾಂ
ಡೈಲಿ ವ್ಲಾಗಾ? ಯಾಕೆ ಡೈಲಿ Vlog?
ತಿನ್ನಕ್ಕೆ.
ಹೇಳಿ.
ಗೈಸ್, ಇವತ್ತು ಒಂದು ಆರ್ಡರ್ ಬಂತು. ಇವ್ ನಾನು ರೆಡಿ ಆಗ್ತಾರಾಗ ಒಂದು ಆರ್ಡರ್ ಬಂತು.
That dress and all you can uh, take from there, no?
Baby, leave baby, it's okay.
Uh, take clean it.
It's okay, leave. Let it be. When I'm talking, don't disturb. <laughs> ತುಂಬ ಇರಿಟೇಟ್.
ಹಾಂ, okay do. Okay do.
Guys, ಒಂದು ಆರ್ಡರ್ ಬಂತು ಗೈಸ್, ಅದು ದೇವೇಟ ಹೋಗಿ ತಗೊಂಬಂದ್ರು. ಮತ್ತೆ ನನಗೆ ಕೊಟ್ಬಿಟ್ಟು, ಇದು ನಿನ್ನ birthday gift, it's part of your birthday. ನನ್ನ ಬರ್ಡೇ ಇರೋದು ಏಪ್ರಿಲ್ ಟ್ವೆಂಟಿ ಸೆವೆಂತು, ಇವತ್ತು ಡೇಟ್ ಬಂದು ಏಪ್ರಿಲ್ ಟ್ವೆಲ್ತು, ಅದಕ್ಕೆ ನೋಡೋಣ ಅಂತ. Saree baby,
Colour?
saree order. Which one is this? Kanchipuram silk saree lehenga. ಇವರ doubt.
No, color not this baby. Another color I order.
Oh, oh, lehenga. What did you order? ನಾನು ಇಷ್ಟು ಸತಿ ಹೇಳಿದ್ದೀನಿ, ಆನ್ಲೈನ್ ಇನ್ಸ್ಟಾಗ್ರಾಮಲ್ಲಂತೂ ಆರ್ಡರೇ ಮಾಡಬೇಡಿ, ಫೇಕ್ ಆಗಿರತ್ತೆ ಅಂತ. ಬಟ್ ಇದು ಸ್ಯಾರಿನ ಏನು?
This is Davani.
ದಾವಣಿ ಹಿಂಗಿರತ್ತಾ?
ಹಾಂ, ಇದು blouse.
ಬ್ಲೌಸು ಗೊತ್ತು. ಅದೇ ದಾವಣಿ ಇದ್ದಿನ ದಾವಣಿಯಾಗಿ ಇದು ಮಾಡೋದು ನಾನು. ಇದು ಸ್ಯಾರಿ ಥರ ಇದೆ. ನಮ್ಗೆ ಆ ಲಿಂಕ್ ತೋರಿಸಿ ಒಂದು ನಿಮಿಷ, ನೀವು ಆರ್ಡರ್ ಮಾಡಿದ್ದು.
Colour not this baby order.
Guys, ಗೊತ್ತಿಲ್ದಿರ order ಮಾಡಿದ್ದಾರೆ ಗೈಸ್. ನಾನು ಇಷ್ಟು ಸತಿ ಹೇಳಿದ್ದೀನಿ, ನಾನು ವೆಬ್ಸೈಟನ್ನು ಕೊಟ್ಟಿದ್ದೀನಿ, ದಯವಿಟ್ಟು ನನಗೆ ಗಿಫ್ಟ್ ಬೇಕಾದರೆ ಈ ಲಿಂಕಲ್ಲೇ ನನಗೆ ಆರ್ಡರ್ ಮಾಡಿ ಕೊಡಿ ಅಂತ.
This only actually, but colour ಬೇರೆ ಕಲರ್ ಬಂದಿತ್ತು.
ಈ ಫ್ರಿಲ್ಸ್ ಹಿಂಗಿರ್ಬೇಕಲ್ವಾ? ದಾವಣಿ ಅಂದ್ರೆ ನಾವು ಕಲ್ಯಾಣ್ ಸಿಲ್ಕ್ಸ್ ಅಲ್ಲಿ ತಗೊಂಡ್ವಲ್ಲ ಆ ಥರ.
You have to stitch, I think.
ಏ ಮತ್ತೆ ಇದು ಪಾಪ ಗೈಸ್, ನನಗೆ ಸರ್ಪ್ರೈಸ್ ಮಾಡಕ್ ಹೋಗಿ.
This one
Hmm.
frills ಎಲ್ಲ ಹೆಂಗೆ ಬರುತ್ತೆ ನೋಡಿ guys.
See, nice now. I want to see.
ಇದು ಅವರು ಆರ್ಡರ್ ಮಾಡಕ್ಕೆ ಹೋಗಿದ್ದು.
This color only, that color.
Yeah, this colour only.
No, this is like a brown.
Brown.
This is like another color, pinkish.
Yeah, ಪಾಪ. Anyways, thank you baby, I am very grateful.
Super.
ಅಷ್ಟೇ ಹೇಳೋಕ್ಕಾಗೋದು. ಕಲರೆಲ್ಲ ತುಂಬ ಚೆನ್ನಾಗಿದೆ ಗೈಸ್. ಕಲರ್ ಈ ಥರ ಇಲ್ಲ ನನ್ನ ಹತ್ರ. ರಿಟರ್ನ್ ಮಾಡೋ ಬದಲು ನಾನೇ ಟೈಲರ್ ಶಾಪ್ಗೆ ಹೋಗಿ ಫ್ರಿಲ್ಸ್ ಹೊಲ್ಸ್ಬಿಟ್ಟು ಲಂಗ ದಾವಣಿ ಥರ ನಾನೇ ಹಾಕ್ಕೊತೀನಿ. ಪಾಪ ನನಗೋಸ್ಕರ ನೈನ್ ಹಂಡ್ರೆಡ್ ಕೊಟ್ಟು, ಇದು nine hundred nine hundred rupees ಆಯಿತು ಇವಾಗ. ಪರವಾಗಿಲ್ಲ ದೇವೇಟ. ಇದು ನನ್ನ ಕಲರೆಲ್ಲ ಇಷ್ಟ ಆಯಿತು. Black colour with elephant print ಎಲ್ಲ ಇದೆ, ಚೆನ್ನಾಗಿದೆ ಕಾಂಬಿನೇಷನು.
Hmm.
ಇದು ಹೊಲ್ಸ್ಕೊತೀನಿ. I like it, ಇಷ್ಟ ಆಯಿತು.
See.
ನನ್ನ ಬರ್ಡೇ ಗಿಫ್ಟ್ ಅಂತ, it's part of my birthday gift ಅಲ್ವಾ ದೇವೇಟ?
You like no Davani.
ಯಾರ ದಾವಿನಿ?
That's why.
ನಂಗೆ ದಾವಿನಿ ತುಂಬ ಇಷ್ಟ ಅಂತ ಗೊತ್ತಾಯಿತು. ಸೊ ಅದಕ್ಕೆ ದಾವಿನಿ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಅಮ್ಮುಕುಟಿಗೆ ಮತ್ತು ಅಚ್ಚಾಗೆ ಸರ್ಪ್ರೈಸ್ ಕೊಡೋಣ ಅಂತ. ಏನು ಸರ್ಪ್ರೈಸ್ ಅಂದರೆ ನಿಮಗೆ ಗೊತ್ತಾಗುತ್ತೆ. ಇವಾಗಲೇ ಹೇಳ್ಬಿಟ್ರೆ ಮತ್ತು Vlog ನೀವು ಫುಲ್ಲಾಗಿ ನೋಡಲ್ಲ, ಅದಕ್ಕೆ. ಸೊ ಅದಕ್ಕೆ ಅದಕ್ಕೋಸ್ಕರನೇ ಇವಾಗ ಆಚೆ ಹೋಗ್ತಾ ಇರೋದು. ಮತ್ತು ಇನ್ನೊಂದೇನೆಂದರೆ, ಚೇಚಿ ಬರ್ತಾ ಇದ್ದಾರೆ ನಾಳೆ ಬಂದು ವಿಶು. ಸೊ ಚೇಚಿ ಇವತ್ತು ನೈಟು ರೀಚ್ ಆಗ್ತಾರೆ ರೈಲ್ವೆ ಸ್ಟೇಷನ್ ಅಂತ. ಅಲ್ಲಿ ಹೋಗಿ ಅವ್ರನ್ನ ಪಿಕ್ ಮಾಡಬೇಕು. ಅದಕ್ಕೆ ಅವ್ರು ಬರೋಷ್ಟರಲ್ಲೇ ಒಂದು ಮೂವಿ ನೋಡ್ಬಿಡೋಣ ಅಂತ ಒಂದು ಮೂವಿ ಮೂವಿಗೆ ಬುಕ್ ಮಾಡಿದ್ದೀವಿ. ನಾ ಮಂಡೇ ಬಂದು ವಿಶು. ಸೊ ಇಷ್ಟೊಂದಿದೆ ಮನೆಯಲ್ಲೇ, ಇಷ್ಟೊಂದು ಕೆಲಸ ಇದೆ, ಅದೆಲ್ಲ ಬಿಟ್ಟು ಮೂವಿಗೆ ಹೋಗ್ತಾ ಇದ್ದೀವಿ. ಅದು ನಾಳೆ ಮಾಡ್ಕೊಬೋದು. ವಿಶುಗೆ ಏನೇನು ಬೇಕು ಎಲ್ಲ ಪರ್ಚೇಸ್ ಮಾಡಿ ಆಯಿತು. ವೆಜಿಟೇಬಲ್ಸ್ ಆಗಲಿ ಏನೇನು ಬೇಕಾಗಿದೆಯೋ ಪೂಜೆಗೆ ಪ್ರತಿಯೊಂದು ಈಸ್ಕೊಂಡಾಯಿತು. ಜಸ್ಟು ನಾಳೆ ಉನ್ನಿಯಪ್ಪಮ್ ಅಂತಾರೆ, ಈ ಕೃಷ್ಣಗೆ ಉನ್ನಿಯಪ್ಪಮ್ ಇಕ್ತಾರೆ ಒಂದು ಬಟ್ಲು ಫುಲ್ಲು. ಅದು ಮಾತ್ರ ನಾಳೆ ಮಾಡಬೇಕು. ಮತ್ತು ನಾಳಿದ್ದು ನಾಳೆ ಪೂಜಾ ರೂಮ್ ಫುಲ್ಲು ಡೆಕೋರೇಷನ್ ಮಾಡಬೇಕು. It's there, I have taken. ಇವಾಗ ಮೂವಿ ಮುಗೀತು. ನಾವು ಡೈರೆಕ್ಟು ಎಲ್ಲೂ ಹೋಗಿಲ್ಲ, ಏನೂ ತೊಗೊಂಡಿಲ್ಲ. ಫಸ್ಟು ಮೂವಿ ಥಿಯೇಟ್ರಿಗೆ ಹೋಗ್ಬಿಟ್ವಿ, ಯಾಕಂದರೆ ನಾವು ಮನೆ ಬಿಟ್ಟಿದ್ದೇ ತುಂಬ ಲೇಟ್ ಆಯಿತು. ಇಲ್ಲಿ ರೀಚ್ ಆಗೋಕ್ಕೇ ಲೇಟ್ ಆಯಿತು ಗೈಸ್, ಮೇನ್ ಕಾಸರ್ ಕಾಸರಗೋಡು ಟೌನಿಗೆ. ಅದಕ್ಕೆ ನಾವು ಏನು ಮಾಡಿದ್ವಿ, ಡೈರೆಕ್ಟ್ ಮೂವಿಗೆ ಹೋಗ್ಬಿಟ್ವಿ. ಇವಾಗ ಮೂವಿ ನೋಡ್ಕೊಂಡು ಇವಾಗ ಟೈಮ್ ಬಂದು ಏಳು ಗಂಟೆ. ಚೇಚಿ ಎಂಟು ಗಂಟೆಗೆ ರೀಚ್ ಆಗ್ತಾರೆ. ಸೊ ಈ ಒನ್ ಅವರಲ್ಲಿ ಇಷ್ಟೊಂದು ಕೆಲಸ ಇದೆ. ಒಂದು ನಾನು ಹೇಳಿದ್ನಲ್ಲ ಫಸ್ಟು, ಅದೊಂದು ಮಾಡಬೇಕು. ಅವ್ರು ಕೂತಿದ್ದಾರೆ ಹಿಂದೆ.
ಅದಕ್ಕೆ ಹೇಳಲ್ಲ. ಮತ್ತು ಸೆಕೆಂಡ್ ಒನ್ ಬಂದು ಹಿಂದೆ ಹಾಂ ಹೈಪರ್ ಮಾರ್ಕೆಟ್ಗೆ ಹೋಗಬೇಕು, ಒಂದು ಸ್ವಲ್ಪ ಐಟಮ್ಸ್ ತೊಗೊಬೇಕಾಗಿದೆ. ಮತ್ತು ಮೂರನೇದು ಏನಾದ್ರು ತಿನ್ನಬೇಕು ಹೊಟ್ಟೆಗೆ. ನಾವು ನಾವು ಶಕ್ತಿಯಾಗಿದ್ದರೆ ತಾನೇ ದೇವೇಟ ಇಲ್ಲ ಮಾಡೋಕ್ಕೆ.
Correct.
So food is important,
Yes yes, very important.
very important. Guys, ನಾವು ಬಂದಾಯಿತು. ಅಮ್ಮುಕುಟಿ ಒಳಗಡೆ ಕೂತಿದ್ದಾರೆ, ಕಾಣಲ್ಲ ಅನ್ಸತ್ತೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಎ ಸಿ ತೊಗೊಳಕ್ಕೆ ಹೋಗ್ತಾ ಇರೋದು. ಏನಕ್ಕಂತ ಹೇಳ್ತೀನಿ. ನಾವಿವಾಗ ಇರೋದು ಕೇರಳದಲ್ಲಿ ಗೈಸ್. ಸೊ ನಿಮಗೆ ಗೊತ್ತು ಕೇರಳ ಸಮ್ಮರ್ ಟೈಮಲ್ಲಿ ಹೆಂಗಿರತ್ತೆ, ಎಷ್ಟು ಬಿಸಿಲಿರತ್ತೆ ಅಂತ. ಸೊ ಅದಕ್ಕೇ ಪಾಪ ಯಾವಾಗಲೂ ಅಮ್ಮುಕುಟಿ ಸ ನೈಟ್ ಹೊತ್ತು ಮತ್ತು ಸಾಯಂಕಾಲ ಹೊತ್ತು ನಮ್ಮ ರೂಮಿಗೆ ಬಂದುಬಿಡ್ತಾರೆ. ಯಾಕಂದರೆ ನಮ್ಮ ರೂಮಲ್ಲಿ ಎ ಸಿ ಇದೆ ಅಲ್ವಾ, ಸೊ ತಣ್ಣಕ್ಕಿರತ್ತೆ ಮತ್ತು ಅವ್ರಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅವ್ರು ಯಾವಾಗಲೂ ಬಂದು ಹೇಳ್ತಾರೆ, ನಿಮ್ಮ ರೂಮಲ್ಲಿ ಎ ಸಿ ಐತೆ, ಇಷ್ಟು ಕೂಲಾಗಿದೆ ನಿಮ್ಮ ರೂಮು ಅಂತ ಹೇಳ್ಕೊಂಡೇ ಇರ್ತಾರೆ. ಅದಕ್ಕೆ ನಾವೇನು ಡಿಸೈಡ್ ಮಾಡಿದ್ವಿ, ಅವ್ರ ಅವ್ರ ರೂಮಿಗೆ ಒಂದು ಎ ಸಿ ನಾವು ಗಿಫ್ಟ್ ಮಾಡಿಬಿಡೋಣ ಅಂತ. ಅಚ್ಚನೂ ಅಷ್ಟೇ, ಸಾಯಂಕಾಲ ಹೊತ್ತು ಅವ್ರು ಫ್ರೀ ಇರೋ ಟೈಮಲ್ಲಿ ನಮ್ಮ ರೂಮಿಗೆ ಬರ್ತಾರೆ. ಏನು ಮಾಡ್ತಾಯಿದ್ದೀರಾ ಮಕ್ಕಳೇ ಅಂತ ಕೇಳ್ಕೊಂಬರ್ತಾರೆ. ಮೇಲೆ ಮೇಲೆ ಬಂದಾಗ ನಾವು ಎ ಸಿ ಆನ್ ಮಾಡಿ ಇಕ್ಕಿರ್ತೀವಲ್ಲ, ಹಂಗೆ ಬೆಡ್ ಮೇಲೆ ಕುತ್ಕೊಂಡು ಹಂಗೆ ಮಲ್ಕೊಂಡ್ಬಿಡ್ತಾರೆ. ಹಂಗೆ ಹೇಳ್ಕೊಂಡಿರ್ತಾರೆ, ಓ ನಿಮ್ಮ ರೂಮ್ ಎಷ್ಟು ಕೂಲಾಗಿದೆ, ಎ ಸಿ ಇದೆ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡೇ ಇರ್ತಾರೆ. ಸೊ ಅದಕ್ಕೆ ನಾವು ನಾನು ದೇವೇಟ ಡಿಸೈಡ್ ಮಾಡಿಬಿಟ್ವಿ ಒಂದು ಎ ಸಿ ಗಿಫ್ಟ್ ಮಾಡೋಣ ಅಂತ. ಅವ್ರಿಗೆ ಗೊತ್ತಿಲ್ದಿರ ನಾವು ಹೇಳಿದ್ರೆ ಅವರು ಬೇಡ ಬೇಡ, ಏನಕ್ಕೆ ಕಾಸೆಲ್ಲ ಖರ್ಚು ಮಾಡ್ತೀರಾ, ಬೇಡ ಬೇಡ ಅಂತ ಹೇಳ್ತಾರೆ. ದೇವೇಟ ಮಾತಾಡ್ತಾ ಇದ್ದಾರೆ ಅವ್ರ ಹತ್ರ. ಇವಾಗ ವಿಶು ಇದೆ ಅಲ್ವಾ, ಸೊ ವಿಶುಗೆ ಆಫರ್ ನಡೀತಾ ಇದೆ, ಒಳ್ಳೆ ಆಫರ್ ನಡೀತಾ ಇದೆ. ಅದಕ್ಕೆ ಈ ಟೈಮಲ್ಲಿ ತೊಗೊಂಡ್ಬಿಟ್ರೆ ಇನ್ನೂ ಇನ್ನೂ ಒಳ್ಳೇದು. ಅದಕ್ಕೆ ನೋಡ್ತಾ ಇದ್ದೀವಿ ಗೈಸ್. ಇವಾಗ ಅಮ್ಮುಕುಟಿ ರಿಯಾಕ್ಷನ್ ಹೆಂಗಿರತ್ತೆ ಅಂತ ಗೊತ್ತಿಲ್ಲ, ಅಚ್ಚ ರಿಯಾಕ್ಷನ್ ಹೆಂಗಿರತ್ತೆ ಅಂತ ಗೊತ್ತಿಲ್ಲ. ಉಫ್, but doing such small small things to parents ಅಲ್ವಾ ಗೈಸ್, ನನಗೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಅಮ್ಮಗಾಗಲಿ ನಮ್ಮ ಅತ್ತೆಗಾಗಲಿ ಈ ಥರ ಎಲ್ಲ ಒಂಥರ ಅವರಿಗೆ ಖುಷಿ ತರೋದು ಏನಾದ್ರು ನನಗೆ ನಾನು ಗಿಫ್ಟ್ ಮಾಡಿದ್ರೆ ಅವರಿಗೆ ನನಗೆ ತುಂಬ ಖುಷಿ ಆಗುತ್ತೆ. So that is what I am feeling. ನಾವು ಎ ಸಿ ಒಂದು ನಾವು ಇತ್ತಾಚಿದು ಸೆಲೆಕ್ಟ್ ಮಾಡಿದ್ದೀವಿ, ಯಾಕಂದರೆ ಅದ್ರಲ್ಲಿ ಆಪ್ಷನ್ಸು ತುಂಬ ಚೆನ್ನಾಗಿದೆ, ಅದಕ್ಕೆ ಅದು ನಾವು ಸೆಲೆಕ್ಟ್ ಮಾಡಿದ್ವಿ. ಮತ್ತು ಡಿಸ್ಕೌಂಟು ಇದೆ, ಎಲ್ಲದಲ್ಲೂ ಡಿಸ್ಕೌಂಟ್ ಇದೆ. ಬಟ್ then ಇತಾಚಿದಲ್ಲಿ ಆ ಕಂಪನಿ ಬಂದು ಬರೀ ಎ ಸಿ ಮತ್ತು ಎ ಟಿ ಎಮ್ ಮಿಷಿನ್ ಎಲ್ಲ ಅಂತಂದು ಮ್ಯಾನುಫ್ಯಾಕ್ಚರ್ ಮಾಡೋದಂತೆ. ಈ ಥರ ಹೋಮ್ ಅಪ್ಲಯನ್ಸಸ್ ಎಲ್ಲ ಇಲ್ಲ. ಲೈಕ್ ಸ್ಯಾಮ್ಸಂಗಲ್ಲಿ ಫ್ರಿಡ್ಜ್ ಇದೆ, ಟಿ ವಿ ಇದೆ, ಆ ಥರ ಎಲ್ಲ ಈ ಕಂಪನಿದಲ್ಲಿಲ್ಲ. Hitachi they only manufacture A C ಅಂತೆ. ಮತ್ತು ಕರೆಂಟೆಲ್ಲ ಅಷ್ಟು ಜಾಸ್ತಿ ಇಳ್ಕೊಳ್ಳಲ್ವಂತೆ, ಕರೆಂಟ್ ಕನ್ಸಂಪ್ಷನ್ ಎಲ್ಲ ಒಂದು ಸ್ವಲ್ಪ normal, better than other A C. ಅದಕ್ಕೆ ಅದು ಬಂದು ನಾವು ಒನ್ ಟನ್ ತೊಗೊಂಡಿರೋದು. ಒನ್ ಟನ್ಗೆ fifty five thousand, but then after discount ಇವಾಗ ತರ್ಟಿ ಟು ತೌಸಂಡ್ ಬಂದೈತೆ. ದೇವೇಟ ಬಿಲ್ ಮಾಡ್ತಾಯಿದ್ದಾರೆ. ಇವಾಗ ತಗೊಂಡೋಗಿ ನಾನು ಅಮ್ಮುಕುಟಿ ರಿಯಾಕ್ಷನ್ ನೋಡಬೇಕು, ಅದಕ್ಕೆ ವೇಟಿಂಗು.
ഇത്ര വലുതാ?
എന്താ അമ്മേ?
ഇതെന്താ സാധനം?
അറിയില്ല
അറിയാണ്ട്.
അമ്മ. ഒരു മിനിറ്റ് ഇവിടെ തിരക്ക് അമ്മ, ഇവിടെ നോക്ക് അമ്മ. അതെന്താ അറിയോ? അത് അമ്മ റൂമുക്ക് എ സി.
സത്യം ഇല്ല, എനിക്ക് വിശ്വാസമില്ല.
അമ്മ റൂം അമ്മ റൂമുക്ക് എ സി അത്.
ഏ, ഈശ്വരാ. സത്യം എനിക്ക് വിശ്വസിക്കാൻ കഴിയില്ല മോളെ.
സത്യം സത്യം അമ്മ, അമ്മക്ക് വേണ്ടിട്ട് അച്ഛക്ക് വേണ്ടിട്ട്.
കള പറയല്ലേ.
സത്യം. അമ്മുക്കുട്ടി കറിയല്ലേ? ಅಮ್ಮುಕುಟಿ ಅಳ್ತಾ ಇದಾರೆ ಗೈಸ್. ತುಂಬಾ ವರ್ಷದಿಂದ ಆಸೆ ಇತ್ತಂತೆ ಅವ್ರ ರೂಮಿಗೆ ಒಂದು ಎ ಸಿ ಬೇಕಾಗಿತ್ತು ಅಂತ. ಅದು ಇವಾಗ ನಿಜ ಆಗ್ತಿದೆ ಅಂತ ಅವ್ರಿಗೆ ತುಂಬಾ ಖುಷಿ ಆಗ್ತಿದೆ. ಅಮ್ಮುಕುಟಿ ಕರಿನಿಂಡು.
അമ്മുക്കുട്ടിക്ക് എ സി.
ಅಮ್ಮುಕುಟಿ ಕೇಸಿ ಅಚ್ಚಕ್ಕೂ ಮೇಸಿ. അത് അത് വേണ്ടിട്ട് നമ്മൾ ഇവിടെ വന്നമ്മ ഇപ്പോ
ഇപ്പൊ എടുക്കാൻ വിചാരിച്ചാ, പക്ഷെ പിടിക്കുന്നില്ല. ഞാൻ ഞാൻ ഇവരെ മറന്നേ പോയിന്ന്.
പിടിക്കണ. ആക്ച്വലി ഗൈസ് ಏನಾಯ್ತು, ತುಂಬಾ ಸ್ಟೆಬಿಲೈಸರು ಎ ಸಿ ದೊಡ್ಡದಾಗಿದೆ.
ഉം.
ಮತ್ತೆ ಇವಾಗ ಮಕ್ಕಳೆಲ್ಲ ಬರ್ತಾರಲ್ವ, ಹಿಂದೆ ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಬೇಡ ನೀವು ತಗೊಂಡೋಗಿ, ನಾವು ಟ್ಯೂಸ್ಡೇನೆ ಡೆಲಿವರಿ ಮಾಡಿ, ಇಲ್ಲ ನಾಳೆ ಬಂದು ನಾವೇ ಪಿಕಪ್ ಮಾಡ್ಕೊತೀವಿ ಅಂತ ಹೇಳಿದೀವಿ. ಆದರೆ ಅಮ್ಮಕುಟಿ ನೋಡ್ಬಿಟ್ರು, ಅಮ್ಮ ಅಮ್ಮಕುಟಿಗೆ ಗೊತ್ತಾಯ್ತು.
സാർ, നമുക്ക് അച്ഛന് സസ്പെൻസ് കൊടുക്കാം.
ಹಾಂ, ಅಮ್ಮೆ ಪರಿಯಲ್ಲೇ.
ഇല്ല, ഞാൻ പറയില്ല.
ಹಾಂ, ಓಹ್, ಏನು ಕಾರ್ ಗೈಸ್ ಇದು? ಕೇರಳದಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಂಥ car.
From Bangalore they brought they brought from Bangalore.
ഞാൻ കാറിന്റെ Sound അത് എന്തോ ഒരു
ആ,
അമ്മുക്കുട്ടിക്ക് എന്തായി ഇപ്പോ? എൻ
എന്തോ എനിക്കൊരു എന്താ പറയണ്ടേ, സന്തോഷം കൊണ്ട് സങ്കടം വന്നു.
ആ
എന്തിനു സന്തോഷം വന്നേ?
എ സി കുറേ വർഷങ്ങൾ എ സി വേണോ എ സി വേണോ ചിന്തിച്ചപ്പോഴോ.
ഇത് മനസ്സിലുണ്ടായിരുന്നു, പക്ഷെങ്കിൽ ഇതുവരെ പറ്റിയിട്ടില്ലല്ലോ.
കൊറേ ദിവസമായില്ല അമ്മക്കുട്ടി ചൂട് വേർത്ത് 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 റൂമിലേക്ക് വന്നിട്ട് ഇരിക്കുന്നേ.
ಹ್ಮ್ ಪಾಪ
ഉം.
ഇനി അടുക്കളയിൽ വേർക്കുമ്പോ അടുക്ക് പോയി ഇരുന്ന് എ ഒക്കെ കൊണ്ട്.
ಯಾವಾಗ್ಲೂ ಅದೇ. ನಾವು ಪಟಾಕಿ ತಗೊಂತಾ ಇದ್ದೀವಿ ವಿಶುಗೋಸ್ಕರ ಅಲ್ವಾ ದೇವೇಟ? ಶಾರ್ಟ್ಸು, ಫ್ಲವರ್ ಪಾಟ್ಸ್, ಭೂಚಕ್ರ, ಫ್ಲವರ್ ಪಾಟ್ಸ್, ರಾಕೆಟ್, ಬಿಜ್ಲಿ, ಸರ ಪಟಾಕಿ. ಮತ್ತೆ ಇದು ಗೈಸ್, ಇದು ಬಂದು ಊದ್ಬತ್ತಿ, I mean ಸುಸುರು ಬತ್ತಿ.
ಸುಸುರು ಕಡ್ಡಿ ನಾವು ಬತ್ತಿ ಅಂತೀವಿ ಬ್ಯಾಂಗ್ಳೂರ್, ಸುಸುರು ಬತ್ತಿ.
ബാംഗ്ലൂരിൽ.
ಆ ಸುಸುರು ಬತ್ತಿ ನಮ್ಮಪ್ಪ ನಮ್ಮಪ್ಪ ಎಷ್ಟು ತೊಗೊಂಬರ್ತಾಯಿದ್ರು ಗೊತ್ತಾ ಗೈಸ್? ಒಂದು ಆ ಥರನೇ ಲಾಂಗ್, ಅದು ಹೊಸೂರ್ಗೆ ಹೋಗಿ ತೊಗೊಂಬರ್ತಾಯಿದ್ರು. ಒಂದು ನಾಲ್ಕು ಬಾಕ್ಸಸ್ ತೊಗೊಂಬರ್ತಾಯಿದ್ರು ಸುಸುರು ಬತ್ತಿನೇ, ಲೈಕ್ ಉದ್ದದು. ಅದೆಲ್ಲ ನೋಡಿದ್ರೆ, ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ಮಿಸ್ ಮಾಡ್ಕೊತೀನಿ ನಾನು. ಇವಾಗ ದೇವೇಟ ಪೇ ಮಾಡಬೇಕು. ನಾನು Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಟೈಮ್ ಬಂದು ಲೆವೆನ್ ಫಾರ್ಟಿ ಏಯ್ಟ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಾವು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿಲ್ಲ ನಾನು. ತಕ್ಷಣ ಹೋಗಿ ಊಟ ಮಾಡಿ, ಮತ್ತು ಎಲ್ಲರಿಗೂ ಊಟ ಬಡಿಸಿ, ಮತ್ತು ಕ್ಲೀನ್ ಮಾಡಿ ಕಿಚನ್ನ, ಮತ್ತು ದೇವೇಟ ದೇವೇಟ ಸ್ನಾನ ಮಾಡಿಕೊಂಡು ಅವ್ರು ಬಂದು ಊಟ ಮಾಡಿ, ಎಲ್ಲರ ಹತ್ರ ಮಾತಾಡಿ, ಪಟಾಕಿ ಹೊಡೆದು ಒಂದು ಬಾಂಬ್ ಆ್ಯಕ್ಚುಲಿ ಪಟಾಕಿ ಇಸ್ಕೊಂಡ್ವಿ. ತಿರ್ಗಾ ಆನ್ the way ಬರ್ತಾ ಮನೆಗೆ ಮನೆಗೆ ಬರ್ತಾ ಒಂದು ದೊಡ್ಡ ಅಂಗಡಿ ಇದೆ, ಪಟಾಕಿ ಅಂಗಡಿ. ಆವಾಗ ನಿಜಿಲೇಟ ಅಂದರು, ಇನ್ನೊಂದು ಸ್ವಲ್ಪ ತೊಗೊಳ್ಳೋಣ, ಅದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಬಾಂಬ್ ಅದು ಇದು ಅಂತೆಲ್ಲ ತೊಗೊಂಡು ಇವಾಗ ಬಾಂಬೆಲ್ಲ ಹೊಡೆದು ಇವಾಗ ಸ್ನಾನ ಮಾಡಿಕೊಂಡು ಕೂತಿದ್ದೀನಿ. ಇವಾಗ ಮಲ್ಗದೆ ಗೈಸ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ ನನ್ನ ವೀಡಿಯೋಸ್ಗೆ ಮತ್ತು ಕಮೆಂಟ್ ಹಾಕ್ತಾಯಿದ್ದೀರಾ, ಬ್ಯಾಡ್ ಕಮೆಂಟ್ ಆಗಲಿ ಗುಡ್ ಕಮೆಂಟ್ ಆಗಲಿ, I really I am very grateful because you are taking time to comment on my video. So thank you guys, bye.